Hello everyone, good morning, welcome back to Aadhya Sonu YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಸೋಮವಾರ ಬೆಳಗ್ಗೆಯಿಂದನೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತು ತಿಂಡಿಗೆ ಮೊಸರನ್ನ ಮಾಡಿದ್ದೆ. ಅಂದರೆ ಡಿಪೋ ಅಕ್ಕಿ ಬರುತ್ತಲ್ಲ, ಸೊ ಅದರಿಂದ ಮೊಸರನ್ನ ಮಾಡಿದ್ದೆ, ಸಖತ್ತಾಗಿತ್ತು. ಆದ್ಯ ಮೊಸರನ್ನ ಕೇಳಿಲ್ಲ ನೆನ್ನೆ ಸಂಜೆನೆ, ಹಾಗಾಗಿ ಮೊಸರನ್ನ ಮಾಡ್ಕೊಂಡು ತಿಂದು. ಸೊ ಇವಾಗ ಸ್ವಲ್ಪ ತರಕಾರಿ ಎಲ್ಲ ಖಾಲಿಯಾಗಿತ್ತು, ಹಾಗಾಗಿ ತರಕಾರಿ ತರೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆ ನೀರು ಕೂಡ ಖಾಲಿಯಾಗಿತ್ತು. ನಮ್ಮ ಮನೇಲೇನು ಪ್ಯೂರಿಫೈಯರ್ ಇಲ್ಲ, ಸೊ ಅದೇ ಹತ್ತು ರೂಪಾಯಿ ಕಾಯಿನಲ್ಲೇ ವಾಟರ್ ತೊಗೊಂಡು ಬರೋದು. ಸೊ ಹಾಗಾಗಿ ಈಗ ನೀರು ತೊಗೊಂಬರೋಣ ಅಂತ, ನೀರು ಮತ್ತು ತರಕಾರಿ ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀವಿ.
ಸೊ ಇನ್ನು ಆದ್ಯ ಕೂಡ ಬೇಗ ಹೇಳ್ತಾ ಇದ್ದಾಳೆ, ಸ್ಕೂಲ್ ಇದ್ದಾಗ ಎಬ್ಬರಿಸ್ತಾ ಇದ್ರು ಎದ್ದೇಳೋದೇ ಇಲ್ಲ, ಇರುಮಮ್ಮ ಇರುಮಮ್ಮ ಅಂತ ಹೇಳ್ತಾ ಇದ್ದಾಳೆ. ಈಗ ಸ್ಕೂಲ್ ಹಾಲಿಡೇ ಅಲ್ವಾ, ಸಮ್ಮರ್ ಹಾಲಿಡೇ. ಸೊ ನಮಗಿಂತ ಮುಂಚೆ ಅವಳೇ ಎದ್ಬಿಟ್ಟು ನಮ್ಮನ್ನು ಎಬ್ಬರಿಸ್ತಾ ಇರ್ತಾಳೆ, ಮಮ್ಮ ಎದ್ದೇಳು ಮಮ್ಮ ಎದ್ದೇಳು ಟೈಮ್ ಆಯಿತು ಅಂತ. ಸೊ ಮಕ್ಕಳು ಹಾಗೇನೆ ಅಲ್ವಾ, ನಮಗೆ ರಜದಲ್ಲಿ ಸ್ವಲ್ಪ ಹೊತ್ತು ಮಲ್ಗೋಣ ಅಂದರೆ ಇವರು ಬಿಡಲ್ಲ. ಸೊ ಅವ್ರಿಗೆ ಸ್ಕೂಲ್ ಸ್ಟಾರ್ಟ್ ಆದಾಗ ನಾವು ಅವ್ರನ್ನ ಎಬ್ಬರಿಸ್ದೇ ಬಿಡಲ್ಲ. ಇದೊಂಥರ ರೊಟೀನ್ ಆಗೋಗ್ಬಿಟ್ಟಿದೆ.
ನೋಡಿ ಇಲ್ಲಿ ಹೆಂಗೆ ಮಾರಕ್ ಮಾಡ್ಕೊಂಡಿದ್ದಲ್ಲ, ಗಿಲ್ಕೊಂಡು ಉಗ್ರಲ್ಲಿ ಆಗುತ್ತಾ? ಹಿಂದೆಗಡೆ ಇಡ್ಬೇಕು ಡಿಕ್ಕಿಯಲ್ಲಿ. ಇರು, ಓಪನ್ ಮಾಡ್ತೀನಿ. ಹ್ಞೂ, ಹಿಂದೆ ಇಡಲ್ಲಿ ಕುತ್ಕೊಳಕ್ಕೆ ನಮ್ಗೆ ಜಾಗ ಬೇಕಲ್ಲ. ಹತ್ಬಿಟ್ಟಿಟ್ಟು ರಜಾ.
ಸೊ ಈಗ ತರಕಾರಿ ಮತ್ತು ನೀರು ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಫಸ್ಟು ನೀರು ತೊಗೊಂಬಂದ್ಬಿಡ್ತೀವಿ, ಆಮೇಲೆ ತರಕಾರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಪಾಪ ಹಸ್ಬೆಂಡ್ ಬೆಳಗ್ಗೆ ಎಲ್ಲ ನಮ್ಮದೆಲ್ಲ ಕೆಲಸ ಮಾಡಿಬಿಟ್ಟು ಆಮೇಲೆ ಡ್ಯೂಟಿಗೆ ಹೋಗ್ಬೇಕು. ಅದೇ ಹೇಳ್ತಾ ಇರ್ತಾರೆ, ನಿಮ್ಮದೆಲ್ಲ ಮಾಡಿ ಅದಾದಮೇಲೆ ಹೋಗ್ಬೇಕು, ಹೋಗಿ ನಾನು ಯಾವಾಗ ದುಡ್ಕೊಂಬರೋದು ಅಂತ ಪಾಪ ಹೇಳ್ತಾ ಇರ್ತಾರೆ. ಸೊ ಸೊ ಇನ್ನು ಎರಡು ಕ್ಯಾನ್ ತೊಗೊಂಡು ಹೋಗ್ತೀವಿ ನಾವು ಕುಡಿಯೋ ನೀರಿಗೆ. ಸೊ ಅದು ನಮಗೆ ಅಟ್ಲೀಸ್ಟ್ ಒಂದು ವೀಕ್ ಆದರೂ ಬಂದೇ ಬರುತ್ತೆ. ಸೊ ಅದೇ ನೋಡಿ ಇಲ್ಲಿ ಪಕ್ಕದ ಅಂಗಡಿಯಲ್ಲಿ ನನ್ನ ತಮ್ಮನ ಪಾಪು ಇತ್ತು, ಗೋಕುಲ್ ಅಂತ. ಸೊ ಅವನ ಜೊತೆ ಮಾತಾಡಿಸ್ತಾ ಇದ್ದಾಳೆ. ನಾನು ಇದ್ಕೊಂಡು ಹಾಯ್ ಕೋಕಿ ಅಂತ ಹೇಳಿದೆ. ಸೊ ಅಲ್ಲಿ ಹಾಯ್ ಅಂತ ಮಾಡ್ತಾ ಇದ್ದ. ಸೊ ಇನ್ನು ನೀರೆಲ್ಲ ಇಟ್ಕೊಂಬಂದು ಬರಬೇಕಾದ್ರೆ ಅಲ್ಲೇ ಸೂಪರ್ ಮಾರ್ಕೆಟ್ ಕೂಡ ಇತ್ತು. ಸೊ ಸ್ವಲ್ಪ ರೇಷನ್ ಎಲ್ಲ ಖಾಲಿಯಾಗಿತ್ತು, ಅಂದರೆ ಅಕ್ಕಿ, ಕಾಫಿ ಪುಡಿ, ಶಾಂಪು ಎಲ್ಲ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಸೊ ಬಂದಿದ್ವಿ ನಾವು. ಆವಾಗಿಂದನೂ ಅಷ್ಟೇ, ನನ್ನ ಮದುವೆ ಆಗಿದ್ದಾಗಿಂದನೂ ಅಷ್ಟೇ. ಸೊ ನಾವು ಕೋತಾಸ್ ಕಾಫಿ ಪುಡಿನೇ ಕುಡಿಯೋದು, ಬಟ್ ಬ್ರೂ ಅದೆಲ್ಲ ಸೆಟ್ ಆಗೋದಿಲ್ಲ. ಸೊ ಕೋತಾಸ್ ಕಾಫಿ ಪುಡಿ ಸಖತ್ತಾಗಿರುತ್ತೆ.
ಅದನ್ನೇ ಕುಡಿಯೋದು. ಸೊ ಕಡಲೆ ಕಾಳು ಬೇಕಾಗಿತ್ತು, ಖಾಲಿಯಾಗಿತ್ತು. ಮೊನ್ನೆ ಡಿಮಾರ್ಟಲ್ಲಿ ತಂದಿದ್ದೆ, ಬಟ್ ಅಲ್ಲಿ ನಂಗೆ ಅಷ್ಟು ಚೆನ್ನಾಗಂತ ಅನಿಸ್ಲಿಲ್ಲ ಕಡಲೆಕಾಳು. ಸೊ ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ಆ ಡಿಮಾರ್ಟಲ್ಲಿ ಕಡಲೆಕಾಳು ನಾನು ನೆನೆಸಿದ್ರೆ ಹಾಗೇ ಇರುತ್ತೆ. ಸೊ ಇದು ಸಖತ್ತಾಗಿ ಫುಲ್ಲು ಸಾಫ್ಟಾಗಿರುತ್ತೆ. ಸೊ ಕಡಲೆಕಾಳು ಮಾತ್ರ ನಾನು ಇಲ್ಲೇ ತೊಗೊತೀನಿ. ಬಟ್ ಮಂತ್ಲಿ ಒಂದು ರೇಷನ್ ಎಲ್ಲ ಡಿಮಾರ್ಟಲ್ಲೇ ತೊಗೊಬರ್ತೀನಿ. ಈ ಥರ ಎಮರ್ಜೆನ್ಸಿ ಏನಾದರೂ ಖಾಲಿ ಆಗಿರೋ ರೇಷನ್ನು ಸೊ ನಾನು ಇಲ್ಲೇ ರೋಸ್ ಬಜಾರಲ್ಲಿ ತೊಗೊಳ್ತೀನಿ. ಅದಾದಮೇಲೆ ಇನ್ನು ಆದ್ಯ ಬಿಡ್ತಾಳಾ, ಸೊ ಅವಳಿಗೆ ಏನೋ ಚಾಕೋಪೈ ಬಿಸ್ಕೆಟ್ ಬೇಕು ಅಂತ ಹಠ ಮಾಡ್ತಾಯಿದ್ಲು ಅವರಪ್ಪನ ಹತ್ರ. ಸೊ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆಮೇಲೆ ಶಾಂಪು ಕೂಡ ಖಾಲಿಯಾಗಿತ್ತು, ಹಾಗಾಗಿ ಶಾಂಪ್ನ ಕ್ಲಿನಿಕ್ ಪ್ಲಸ್ ಯೂಸ್ ಮಾಡೋದು. ಸೊ ಕ್ಲಿನಿಕ್ ಪ್ಲಸ್ಸೇ ತೊಗೊಂಡೆ. ಈಗ ಮೂರು ಜನನೂ ಕ್ಲಿನಿಕ್ ಪ್ಲಸ್ಸೇ ಯೂಸ್ ಮಾಡೋದು. ಆದ್ಯನ ಕೂಡ ಇದೇ ಯೂಸ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಆಯ್ತಲ್ವ ಅವಳಿಗೆ six years complete, five ಇಯರ್ಸ್ಗಂತ baby ಶಾಂಪನ್ನೇ use ಮಾಡಿದೆ. ಈಗ ಸಿಕ್ಸ್ ಇಯರ್ಸ್ ಆಯಿತು, ಮತ್ತೆ ಏನಕ್ಕೆ ಅದು ಅಂತ ಹೇಳ್ಬಿಟ್ಟು ಸೊ ಕ್ಲಿನಿಕ್ ಪ್ಲಸ್ಸೇ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಆ ಬಿಸ್ಕೆಟು ಚಾಕೋಪೈ ಬಿಸ್ಕೆಟ್ ತರಿಸ್ಕೊಂಡು ಸೊ ತಿಂತಾ ಇದ್ದಾಳೆ. ಇದೆಲ್ಲ ತಿಂದ್ಬಿಟ್ರೆ ಮತ್ತೆ ಮನೇಲಿ ಊಟ ಮಾಡೋದಿಲ್ಲ. ಚಾಕ್ಲೇಟ್ಸು ಇದೆಲ್ಲ ತಿನ್ನಬೇಡ ಅಂತ ಹೇಳಿದ್ರು ತಿಂತಾ ಇರ್ತಾಳೆ. ಮತ್ತು ರಾತ್ರಿ ಎಲ್ಲ ಫುಲ್ಲು ಕಾಫು, ಹೇಳ್ದ ಮಾತು ಕೇಳಲ್ಲ. ಕೊಡಿಸಿಲ್ಲ ಅಂದರೆ ಬೇಜಾರು ಮಾಡಿಕೊಂಡು ಮತ್ತೆ ಅಂಗಡಿಯಲ್ಲೇ ಅಳೋಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಹಾಗಾಗಿ ಹಸ್ಬೆಂಡ್ ಕೂಡ ಕೊಡಿಸ್ಬಿಟ್ರು. ಸೊ ಇನ್ನು ತರಕಾರಿ ಫ್ರೂಟ್ಸ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಈಗ ವೆಜಿಟೇಬಲ್ಸ್ ಶಾಪ್ಗೆ ಬಂದಿದ್ದೀವಿ. ಸೊ ಹಸ್ಬೆಂಡ್ ನುಗ್ಗೆಕಾಯಿ ತೊಗೊತಾ ಇದ್ದಾರೆ. ಇವತ್ತು ನುಗ್ಗೆಕಾಯಿ ಸಾರು ಮಾಡು ಅಂತ. ತುಂಬ ದಿನ ಆಯಿತು ನುಗ್ಗೆಕಾಯಿ ಸಾರು ಮಾಡಿ, ಹಾಗಾಗಿನೇ. ಸೊ ಇನ್ನು ಮ್ಯಾಂಗೋ ಕೂಡ ಬಂದಿತ್ತು, ಕೆ ಜಿ ನೂರು ರೂಪಾಯಿ ಅಂತ ಹೇಳಿದ್ರು. ಸೊ ಎರಡು ಹಣ್ಣು ತೊಗೊಂಡ್ವಿ ಸಾಕು ಅಂತ ಹೇಳ್ಬಿಟ್ಟು. ಅದಾದಮೇಲೆ ಆಲೂಗಡ್ಡೆ ಕೂಡ ಖಾಲಿಯಾಗಿತ್ತು. ಆಲೂಗಡ್ಡೆ ಎರಡು ರೀತಿ ಇತ್ತು. ಸೊ ಯಾವ್ದು ತೊಗೊಳ್ಬೇಕಂತಾನೆ ಗೊತ್ತಾಗೋದಿಲ್ಲ. Because ಆಲೂಗಡ್ಡೆ ಈಗಂತೂ ಏನಾದರೂ ದೋಸೆಗೆ ಪಲ್ಯ ಮಾಡಿದ್ರೆ ಸಿಹಿ ಸಿಹಿ ಅಂತ ಅನಿಸುತ್ತೆ, ಆಲೂಗಡ್ಡೆನೇ ಚೆನ್ನಾಗಿ ಬರೋದಿಲ್ಲ. ಸೊ ಹಾಗಾಗಿ ಸ್ವಲ್ಪನೇ ತೊಗೊಂಡ್ವಿ, ನೋಡೋಣ ಅಂತ ಹೇಳ್ಬಿಟ್ಟು ಹೊಸ ಆಲೂಗಡ್ಡೆ ಬಂದಿತ್ತು ಅಂತ ಹೇಳಿ. ಸೊ ಒಂದು ಮುಕ್ಕಾಲು ಕೆ ಜಿನೋ ಒಂದು ಕೆ ಜಿನೋ ತೊಗೊಂಡ್ವಿ. ನೋಡೋಣ, ಸ್ವೀಟ್ ಇಲ್ಲ ಅಂದರೆ ಮತ್ತೆ ಬಂದು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು. ಹಸ್ಬೆಂಡ್ಗೆ ಆಲೂಗಡ್ಡೆ ಅಂದರೆ ಇಷ್ಟ, ಅವ್ರಿಗೆಲ್ಲ ಸಾಂಬಾರಿಗೂ ಆಲೂಗಡ್ಡೆ ಹಾಕಬೇಕು. ಸೊ ಇನ್ನು ಬಾಳೆಹಣ್ಣು ಖಾಲಿಯಾಗಿತ್ತು ಅಂತ ಬಾಳೆಹಣ್ಣು ಕೂಡ ಕೆ ಜಿ ಇದು ಇಪ್ಪತ್ತೈದು ರೂಪಾಯಿ ಇತ್ತು, ಈಗ ನಲ್ವತ್ತು ರೂಪಾಯಿ ಆಗಿಬಿಟ್ಟಿದೆ ಫ್ರೆಂಡ್ಸ್.
ಸೊ ಇನ್ನು ಗ್ರಾಸರಿ ಖಾಲಿ ಆಗಿರೋ ಬಾಕ್ಸ್ ಬಾಕ್ಸ್ ನಾನು ಉಜ್ಬಿಟ್ಟು ಫಿಲ್ ಮಾಡ್ಕೊಂಡು ಬಿಡ್ತೀನಿ. ಸೊ ಈಗ ಕಡಲೆ ಬೀಜ ಮತ್ತು ಮಖಾನ ಬಾಕ್ಸ್ ಖಾಲಿಯಾಗಿತ್ತು, ಹಾಗಾಗಿ ಫಿಲ್ ಮಾಡ್ಕೊಳ್ತಿದ್ದೀನಿ. ಇದು ಡಿಮಾರ್ಟಲ್ಲೇ ಬಾಕ್ಸ್ ತೊಗೊಂಬಂದೆ, ಪರವಾಗಿಲ್ಲ ಚೆನ್ನಾಗಿದೆ. ಸೊ ಆರು ಬಾಕ್ಸ್ಗೆ ನಮಗೆ ನೈಂಟಿ ನೈನ್ ರುಪೀಸ್ ಬಿತ್ತು.
ಈ ರೀತಿ ಖಾಲಿಯಾದಾಗ ಖಾಲಿಯಾದಾಗ
ಸೊ ಈ ರೀತಿ ಖಾಲಿಯಾದಾಗ ನಾವು ಬಾಕ್ಸ್ನ ಉಜ್ಕೊಂಡು ಫಿಲ್ ಮಾಡಿಕೊಂಡ್ರೆ ಸೊ ನೀಟಾಗಿರುತ್ತೆ. ಎಲ್ಲ ಒಂದೇ ಸತಿ ನಾವು ಕ್ಲೀನ್ ಮಾಡ್ಕೊತೀವಂದರೆ ನಮಗೂ ಕಷ್ಟ ಆಗುತ್ತೆ. ಸೊ ಯಾವ್ಯಾವ ಗ್ರೋಸರಿ ಖಾಲಿಯಾಗಿರುತ್ತಲ್ಲ, ಹಾಗಾಗಿ ನಾನು ಅದನ್ನು ಉಜ್ಕೊಂಡು ಫಿಲ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಹಾಗಾಗಿ ನೀಟಾಗಿದೆ. ಸೊ ಇನ್ನು ಮ ಮಕಾನ ಕೂಡ ತಗೊಂಬಂದಿದ್ವಿ, ಅದು ಖಾಲಿಯಾಗಿತ್ತಂತ ಹೇಳ್ಬಿಟ್ಟು ಉಜ್ಬಿಟ್ಟು ಈಗ ರೀಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದೇನಿಗೆ ಮಕಾನ ಅಂದರೆ ತುಂಬ ಇಷ್ಟ. ನಿಮ್ಮ ಮನೇಲಿ ಮಕ್ಕಳಿದ್ರೆ ಸೊ ಮಕಾನ ಕೊಡಿ, ಹಾಲಲ್ಲಾದರೂ ಹಾಕ್ಕೊಡ್ಬೋದು, ಇಲ್ಲ ತುಪ್ಪದಲ್ಲಿ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಉಪ್ಪು ಮತ್ತು ಚಿಲ್ಲಿ ಪೌಡ್ರನ್ನ ಹಾಕಿ ರೋಸ್ಟ್ ಮಾಡಿಕೊಟ್ರೆ ಆರಾಮಾಗಿ ತಿನ್ಕೊಳ್ತಾರೆ. ಸೊ ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು, ಬೋನ್ಸ್ ಎಲ್ಲ ಸ್ಟ್ರಾಂಗ್ ಆಗುತ್ತೆ. ಸೊ ಇನ್ನು ಕಡಲೆಕಾಳು ಖಾಲಿಯಾಗಿತ್ತಂತ ಅದನ್ನು ಕೂಡ ರೀಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಕಡಲೆಕಾಳು ನನಗೆ ಡಿಮಾರ್ಟಲ್ಲಿ ಅಷ್ಟು ಇಷ್ಟ ಆಗಲ್ಲ, ನಮ್ಮ ಮನೆ ಹತ್ರ ಸೂಪರ್ ಬಜಾರ್ ಅಂತಿದೆ, ಸೊ ಅಲ್ಲಿ ತೊಗೊಂಬಂದೆ. ಸೊ ಈಗ ರೀಫಿಲ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಸೊ ಈ ಕೆಳಗಡೆ ನಿಮ್ಗೆ ಏನು ಕಾಣಿಸ್ತಾ ಇದೆ ಒಂದೇ ಥರ ಪ್ಲಾಸ್ಟಿಕ್ ಡಬ್ಬಗಳು, ಅದನ್ನೆಲ್ಲ ನಾನು ಡಿಮಾರ್ಟಲ್ಲೇ ತೊಗೊಂಡಿದ್ದು. ಸೊ ಟೂ ಸೆಟ್ಸ್ ಆಫ್ ತೊಗೊಂಡಿದ್ದೆ, ಎರಡು ಸೆಟ್ಟಿಗೆ ನಮಗೆ ಟೂ ಹಂಡ್ರೆಡ್ ರುಪೀಸ್ ಆಯಿತು. ಅಂದರೆ ನೈಂಟಿ ನೈನ್ ರುಪೀಸ್ ಒಂದು ಸೆಟ್ಟು, ಆರು ಬರುತ್ತೆ. ಸೊ ಇನ್ನು ಮೇಲ್ಗಡೆ ಗ್ಲಾಸ್ ಬಾಟ್ಲು ಪ್ಲಾಸ್ಟಿಕ್ ಎಲ್ಲ ಮಿಕ್ಸ್ ಇದೆಯಲ್ಲ, ಇದನ್ನು ನಾನು ಸೊ ಉಪ್ಪಿನಕಾಯಿದು ಮತ್ತು ಬ್ರೂ ಕಾಫಿ ಪುಡಿ ಮುಂಚೆ ತೊಗೊಳ್ತಿದ್ದೆ ಅದರದ್ದು, ಅದಾದಮೇಲೆ ಕಿಸಾನ್ ಜಾಮ್ ತೊಗೊಳ್ತೀವಲ್ಲ ಅದಿನ್ಗೆ, ಸೊ ಬ್ರೆಡ್ ಜೊತೆ ಹಾಕೋಕ್ಕೆ ಅದರದ್ದು, ಮತ್ತು ಹನಿ ಬಾಟ್ಲು ಎಲ್ಲ ಬೈ ಒನ್ ಗೆಟ್ ಒನ್ ಬಂದಿತ್ತು. ಸೊ ಅದನ್ನೆಲ್ಲ ನಾನು ನೀಟಾಗಿ ಈ ರೀತಿ ಕ್ಲೀನ್ ಮಾಡ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಸೊ ಇನ್ನು ಮ್ಯಾಂಗೋ ತೊಗೊಂಬಂದಿದ್ವಿ ಅಲ್ವಾ, ಸೊ ಹಾಗಾಗಿ ಹಸ್ಬೆಂಡ್ ಕಟ್ ಮಾಡಿಕೊಡ್ತಾಯಿದ್ರು, ಮೂರು ಜನನೂ ತಿಂತಾಯಿದ್ವಿ. ಸಖತ್ತಾಗಿತ್ತು, ಸ್ವೀಟಾಗಿ ಇನ್ನೂ ತಿನ್ನಬೇಕು ಅಂತ ಅನಿಸ್ತು, ಇನ್ನೂ ತೊಗೋಬೇಕಾಯಿತ್ತು ಅಂತ ಹೇಳಿದ್ರು ಹಸ್ಬೆಂಡ್. ಬರೀ ಎರಡೆರಡು ತೊಗೊಂಬಂದ್ವಿ, ಸ್ವೀಟ್ ಇರುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು.
ಸೊ ಬಟ್ಟೆ ಎಲ್ಲ ವಾಶ್ ಮಾಡಿದೆ, ಬಟ್ಟೆ ಎಲ್ಲ ವಾಶ್ ಮಾಡಿ ಬಟ್ಟೆನ ಒಣಗಾಕಿ, ಸೊ ಪಾತ್ರೆ ಸ್ವಲ್ಪ ಇತ್ತು, ಪಾತ್ರೆ ಕೂಡ ವಾಶ್ ಮಾಡಿ. ಸೊ ಈಗ time already two o'clock ಆಗೋಗ್ಬಿಟ್ಟಿದೆ. ಈಗ ಅಡುಗೆಗೆ ಇವತ್ತು ರೈಸು ಮತ್ತು ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ರೈಸ್ಗೆ ಇಟ್ಟಿದ್ದೀನಿ. ರೈಸು ನಾನು ಪಾತ್ರೆಯಲ್ಲೇ ಮಾಡ್ತೀನಿ. ಸೊ ನೋಡಿ, ರೈಸ್ಗೆ ಇಟ್ಟಿದ್ದೀನಿ ಆಲ್ರೆಡಿ. ಸೊ ರೈಸ್ನ ವೈಟ್ ರೈಸ್ನ ನಾವು ಪಾತ್ರೆಯಲ್ಲೇ ಮಾಡೋದು, ಕುಕ್ಕರಲ್ಲೇನು ಮಾಡೋದಿಲ್ಲ. Because ಹಸ್ಬೆಂಡ್ಗೆ ಕುಕ್ಕರಲ್ಲಿ ಇಷ್ಟ ಆಗಲ್ಲ. ಟೊಮೊಟೊ ಬಾತು ಅಥವಾ ಪಲಾವ್ ಏನಾದರೂ ಮಾಡಿದ್ರೆ ಮಾತ್ರ ಕುಕ್ಕರಲ್ಲಿ ಮಾಡ್ತೀನಿ. ಸೊ ವೈಟ್ ರೈಸ್ ಅಂದರೆ ಪಾತ್ರೆಯಲ್ಲೇ ಮಾಡೋದು ನಾನು. ಇನ್ನು ತರಕಾರಿ ಅಂಗಡಿಗೆ ಹೋಗಿದ್ವಲ್ಲ, ಸೊ ನುಗ್ಗೆಕಾಯಿ ತೊಗೊಂಬಂದಿದ್ದೆ, ನುಗ್ಗೆಕಾಯಿ ಕೂಡ ಬಿಡಿಸಿಟ್ಟಿದ್ದೀನಿ. ಈಗ ನುಗ್ಗೆಕಾಯಿ ಸಾಂಬಾರು ಮಾಡಬೇಕು, ರೈಸ್ ಮಾಡಬೇಕು. ಸೊ ಬನ್ನಿ ಮಾಡೋಣ. ಸೊ ಇನ್ನು ನುಗ್ಗೆಕಾಯಿ ಸಾಂಬಾರು ಮಾಡೋಕ್ಕೆ ನಾನು ಬೇಳೆನ ತೊಳೆದು ಹಾಕಿದ್ದೀನಿ. ಒಂದು ಮೀಡಿಯಮ್ ಸೈಜು ಟೊಮೊಟೊ ಮತ್ತು ಒಂದು ಚಿಕ್ಕದು ಆನಿಯನ್ನ ಕಟ್ ಮಾಡಿ ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ಈಗ ಇದನ್ನು ಚೆನ್ನಾಗಿ ಒಂದು ಎರಡು ಮೂರು ವಿಸಿಲ್ ಕೂಗಿಸ್ಕೊಳ್ಳೋಣ. Because ಫಸ್ಟೇ ನಾವು ಒಟ್ಟಿಗೆ ನುಗ್ಗೆಕಾಯಿ ಮತ್ತು ಆಲೂಗಡ್ಡೆ ಹಾಕ್ಬಿಟ್ರೆ ಸೊ ನುಣ್ಣಗೆ ಬೆಂದ್ಬಿಡುತ್ತೆ. ಸೊ ನುಗ್ಗೆಕಾಯಿ ಬಾಯಿಗೆ ಸಿಗೋದಿಲ್ಲ. ಹಾಗಾಗಿ ಫಸ್ಟು ಬೇಳೆ ಟೊಮೊಟೊನ ಚೆನ್ನಾಗಿ ಬೇಯಿಸ್ಕೊಂಡು ಅದಾದಮೇಲೆ ನುಗ್ಗೆಕಾಯಿ ಹಾಕಿ ಸಾಂಬಾರು ಪುಡಿ ಎಲ್ಲ ಹಾಕೋದು. ಸೊ ಫಸ್ಟ್ ಇದನ್ನು ಬೇಯಿಸ್ಕೊಳ್ಳೋಣ ಬನ್ನಿ. ಸೊ ಈಗ ನೋಡಿ, ಬೇಳೆ ಇಷ್ಟು ಬೆಂದಿದೆ. ಈಗ ನುಗ್ಗೆಕಾಯಿ ಆಲೂಗಡ್ಡೆ ಹಾಕೋಣ. ನುಗ್ಗೆಕಾಯಿ ಕಟ್ ಮಾಡಿ ತೊಳೆದಿಟ್ಟಿದ್ದೀನಿ ಆಲ್ರೆಡಿ. ಈಗ ಆಲೂಗಡ್ಡೆ ವಾಶ್ ಮಾಡ್ತಿದ್ದೀನಿ, ಆ್ಯಡ್ ಮಾಡೋಣ.
ಸೊ ಈಗ ಮನೆಯಲ್ಲೇ ಮಾಡಿರೋಂಥ ಸಾಂಬಾರು ಪುಡಿನ ಒಂದೂವರೆ ಸ್ಪೂನ್ ಆಗಷ್ಟು ಸಾಂಬಾರು ಪುಡಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಡ್ ಮಾಡಿ ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು. ಸೊ ಈ ರೀತಿಯಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟ ನಂತರ ಸೊ ಈಗ ತುಂಬ ಗಟ್ಟಿ ಅಂತ ಅನಿಸ್ತು, ಹಾಗಾಗಿ ನಾನು ಒಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ಸೊ ಉಪ್ಪು ಖಾರ ಒಂದು ಸತಿ ಟೆಸ್ಟ್ ಮಾಡಿಕೊಂಡು ಸೊ ಈಗ ಕುಕ್ಕರ್ನ ಲಿಡ್ನ ಕ್ಲೋಸ್ ಮಾಡಿ ಒಂದೇ ಒಂದು ವಿಸಿಲ್ನ ಕೂಗಿಸ್ಕೊಳ್ಬಿಡೋಣ. ಆಲೂಗಡ್ಡೆ ಮತ್ತು ಸೊ ನುಗ್ಗೆಕಾಯಿ ಪರ್ಫೆಕ್ಟಾಗಿ ಒಂದು ವಿಸಿಲ್ಗೆ ಬೆಂದ್ಕೊಂಡ್ಬಿಡುತ್ತೆ. ಸೊ ಈಗ ಒಂದು ವಿಸಿಲ್ ಆದಮೇಲೆ ನಾವು ಒಗ್ಗರಣೆ ಹಾಕೋಣ. ಜಸ್ಟ್ ಸಿಂಪಲ್ ಒಗ್ಗರಣೆ, ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಕೊಟ್ಕೊಂಡ್ರೆ ಸೊ ಟೇಸ್ಟಿಯಾಗಿರೋಂಥ ಸಾಂಬಾರು ರೆಡಿನೇ ಆಗೋಗುತ್ತೆ. ಸೊ ನೋಡಿ, ಈಗ ಒಗ್ಗರಣೆ ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಡ್ತಾ ಇದ್ದೀನಿ. ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಸಖತ್ತಾಗಿ ಬಂದಿದೆ ಸಾಂಬಾರು ಅಂತ. ಇದು ಅನ್ನದ ಜೊತೆಗೆ, ಮುದ್ದೆ ಜೊತೆಗೆ, ಚಪಾತಿ ಜೊತೆಗೆ ಯಾವುದಕ್ಕಾದರೂ ಸೂಪರಾಗಿರುತ್ತೆ. ಸ ಖಂಡಿತ ನೀವು ಟ್ರೈ ಮಾಡಿ.